ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಿಗೆ ಜನ್ಮದಿನದ ಶುಭಾಶಯಗಳು. ದೇಶಕ್ಕಾಗಿ ನಿಮ್ಮಂತ ನಾಯಕರು ಬೇಕು ಅಂತ ಹಲವಾರು ದೇಶಗಳು ಕೇಳ್ತಾ ಇದ್ದಾವೆ. ನಮ್ಮೆಲ್ಲರ ಸೌಭಾಗ್ಯ, ನೀವು ನಮ್ಮ ದೇಶದ ಪ್ರಧಾನಿಯಾಗಿದ್ದೀರಿ. ನಿಮ್ಗೆ ದೇವರು ಹೆಚ್ಚಿನ ಆರೋಗ್ಯ ಕೊಡ್ಬೇಕು, ಇನ್ನಷ್ಟು ಕೆಲಸ ಮಾಡುವಂತ ಶಕ್ತಿ ಕೊಡ್ಬೇಕು, ನಿಮ್ಮ ಬದುಕು ಚೆನ್ನಾಗಿರ್ಬೇಕು. ನೀವು ಖುಷಿಯಾಗಿದ್ರೆ ದೇಶ ಖುಷಿಯಾಗಿರುತ್ತೆ. ಇದು ಜನರ ಅಪೇಕ್ಷೆ. ಅದಕ್ಕಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮ್ಗೆ ದೇವರು ದೀರ್ಘಾಯುವನ್ನ ಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ. ನಿಮ್ಮ ಜನ್ಮದಿನದ ಶುಭ ಸಂದರ್ಭದಲ್ಲಿ ದೇಶ ಸಂಭ್ರಮಾಚರಣೆ ಮಾಡ್ತಾ ಇದೆ. ನಿಮ್ಮ ಜೊತೆ ಮಂತ್ರಿ ಆಗಿರೋದಕ್ಕೆ ನಂಗೆ ಖುಷಿ ಆಗ್ತಾ ಇದೆ ಅಂತ ಒಂದು ಸೌಭಾಗ್ಯವನ್ನ ನೀವು ಕೊಟ್ಟಿದ್ದೀರಿ. ನಿಮ್ಗೆ ಧನ್ಯವಾದಗಳು. ಖಂಡಿತವಾಗಿ ನೀವು ನಮ್ಮಂತ ಹಲವಾರು ಜನಕ್ಕೆ ಪ್ರೇರಣೆಯನ್ನ ಕೊಟ್ಟಿದ್ದೀರಿ. ನಿಮ್ಗೆ ಇನ್ನಷ್ಟು ಕೆಲಸ ಮಾಡುವಂತ ಶಕ್ತಿ ಸಿಗ್ಲಿ, ದೇವರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಜನ್ಮದಿನದ ಶುಭಾಶಯಗಳನ್ನ ಮತ್ತೊಂದ್ಸರಿ ಹೇಳ್ತಾ ಇದ್ದೀನಿ, ಒಳ್ಳೇದಾಗ್ಲಿ. ಮತ್ತೆ ಮತ್ತೆ ಜನ್ಮದಿನ ಆಚರಣೆ ಮಾಡುವಂತ ಸದಾವಕಾಶ ನಮ್ಮೆಲ್ಲರಿಗೂ ಸಿಗ್ಲಿ. ನಮಸ್ಕಾರ.